ಹೇಳ್ತಾರ ಮತ್ತ ಅವರಿಬ್ರು ಲವ್ ಮಾಡ್ತಿದ್ರು ಅಂತ ಹೇಳ್ತಾರ. ನಿಮ್ಗೇನ್ರ ಇದು ಗಮನಕ್ಕಿತ್ತ? ಏನಾಯ್ತು ವಿಷಯ ನಿಮ್ಮ? ಯಾಕಂದ್ರೆ ತಂದೆ ಹತ್ರ ಮಾತಾಡಕ್ಕಾಗಲ್ಲ ಕೆಲವು ವಿಷಯಗಳನ್ನ, ತಾಯಿ ಹತ್ರ ಮಾತಾಡ್ಬೋದು. ಹಂಗಾಗಿ ನಿಮಗೇನ್ರ ನಿಮ್ಮ ಮಗಳು ಹೇಳಿದ್ಲಾ ಹೆಂಗ?
ನಾನು ದಯವಿಟ್ಟು ಕ್ಷಮೆ ನನ್ನ ಕೈ ಮುಗಿದು ಕೇಳ್ತೇನೆ, ನನ್ನ ಮಗಳು ನಂಗೆ ತಂದು ಕೊಡು. ಯಾರು ಈ ಹೊತ್ನಾಗ ಕ್ಷಮೆ ಕೇಳಲಿ, ಏನೇ ಕೇಳಿದ್ರು ನನ್ನ ಮಗಳು ಬರೋಂಗಿಲ್ಲ. ಆಮೇಲೆ ನನ್ನ ಮಗಳು ಅಂಥ ಹೊಲಸು ಕೆಲಸ ಯಾವಾಗೂ ಮಾಡೋಂಗಿಲ್ಲ. ಅದಕ್ಕೆ ಏನೋ ಕಾಡಿಸ್ತೀನಿ, ನಮ್ಮ ಕ್ಲಾಸ್ಮೇಟ್ ಅವ್ರು ಹಿಂಗೆ ಮಾಡ್ತಾನೆ ಮಮ್ಮಿ, ನಾನು ಹಿಂಗೆ ಬೆನ್ನು ಬಿದ್ದಾನ ಅಂತ ಅಂದಿದ್ಲು. ಆಯ್ತು ಬಿಡವ್ವ, ನೀನೇ ಸರ್ಕೊಂಡ್ಬಿಡು, ತಲೆ ಕೆಡ್ಸ್ಕೊಬೇಡ, ಹುಡುಗರು ಹಂಗೆ ಕಾಡಿಸ್ತಿರ್ತಾರೆ, ಬೋರ್ಡಿಂಗ್ ಬೋರ್ಡ್ ಆಗಿರ್ಬೇಕು ನೀನು ಅಂತ ಹೇಳಿದ್ವಿ. ಆಕೆ ಅಷ್ಟು ಬೋಲ್ಡಾಗೇ ಇದ್ಲು, ಅಷ್ಟು ಉತ್ತರನ ಕೊಡ್ತಿದ್ಲು ಆಕೆ ಅಷ್ಟೇ. ಆಕಿ ಅಂಥ ಹುಡುಗಿ ಅಲ್ಲ. ಏನು ಕ್ಷಮೆ ಕೇಳಿದ್ರೆ ಹೊಳ್ಳಿ ತಂದು ಕೊಡ್ತಾರೇನ್ರಿ ಆಕಿನ? ನಾ ಕ್ಷಮೆ ತೊಗೊಂಡು ಏನು ಮಾಡಲಿ ನಾನು ಅವ್ರದ್ದು?
ಈಗ ತಾವು ಕಂಪ್ಲೇಂಟಲ್ಲಿ ಮೆನ್ಷನ್ ಮಾಡಿದ ಪ್ರಕಾರ ಮದುವೆಗೆ ಒತ್ತಾಯ ಮಾಡ್ತಾ ಇದ್ದಂತ ಒಂದು ಕಂಪ್ಲೇಂಟಲ್ಲಿ ಹೇಳಿದೆ.
ಒಟ್ಟು ಆಕಿ ಹಂಗೆ ಕಾಡಿಸ್ತಿದ್ರು ಅಂತ ನನಗೆ ನಮ್ಮ ಮಗಳು ಹೇಳಿದ್ಲು ಸರ್. ಮತ್ತು ಈಗ ಕಾಲೇಜ್ ಹೋಗೋ ಹುಡುಗಿಯರು ಅಂದಿಂದ ಇರೋದು ಅದು. ನೀನು ಆಕಿ ಅಂತಿದ್ಲು, ನೀ ಏನು ಹೆದರ್ಬೇಡ ಮಮ್ಮಿನೂ ಹೇಳಿದ್ಲು. ಮತ್ತು ಆಕಿ ಹಿಂಗೆ ಕೇಳಾಕತ್ತಾರ ನನಗಂತ ಹೇಳಿದ್ಲು.
ಹ್ಮ್
ಮದ್ವಿ
ನಾವು ಧೈರ್ಯದಿಂದ ಇರು, ಮದ್ವೆ ಪವಿದ್ ನನಗೆ ಏನು ಗೊತ್ತಿಲ್ಲ,
ಅಲ್ಲ, ಕಂಪ್ಲೇಂಟ್ದಾಗ ಕೊಟ್ಟಿರಲ್ಲ, ನಿಮ್ಮ ಮಗಳು ಅಂತಿದ್ಲೇನು
ಅಲ್ಲ, ದೂರಿನಲ್ಲಿ ಕೊಟ್ಟಿದ ಮೇಲೆ ಅಂಶಗಳಿದಾವಲ್ಲ, ಅದ್ರ ಬಗ್ಗೆ ಕೇಳ್ತಾ ಇದ್ದೇನೆ.
ನನಗೆ ಏನು ಗೊತ್ತಿಲ್ಲ ಸರ್ ಅದು.
ಹ್ಮ್ ಹೌದಾ? ಈಗ ಕೆಲವೊಂದು ಫೋಟೋಗಳನ್ನೆಲ್ಲ ವೈರಲ್ ಮಾಡ್ತಾ ಇದಾರೆ, ಅಂದ್ರೆ ತೇಜೋವಧೆ ಮಾಡುವಂಥ ಪ್ರಯತ್ನವೂ ಸಹ ನಡೆದಿದ್ದಾವೆ.
ಫೋಟೋ ಅಂತೂ ಇಲ್ಲ ಬಿಡು ಸರ್. ಅಲ್ಲ, ಅವು ಏನೋ ಎಡಿಟಿಂಗ್ ಮಾಡ್ತಾರೆ. ಈಗಿನ ಕಾಲದಾಗ ಎಷ್ಟೋ ಸೈನ್ಸ್ ಮುಂದುವರ್ದೈತಿ, ಕಂಪ್ಯೂಟರ್ ಎಡಿಟಿಂಗ್ ಮಾಡ್ತಾರೆ, ಏನೇನೋ ಮಾಡಿ ಹಾಕೋತಾರೆ ತಮ್ಗೆ ಬೇಕಂದಂಗೆ. ನಮ್ಮ ಮಗಳಂತೂ ಅಂಥಕ್ಕೆಲ್ಲವೇ ಅಲ್ಲ.
ನಿನ್ ಮದ್ವೆ ಮಾಡ್ಕೋತೀನಿ ಮಾಡ್ಕೋತೀನಿ ಅಂತ ಆಕಿ ಕಾಡಿಸ್ತಿದ್ದ ನಾವು?
ಗೊತ್ತಿಲ್ಲ ಸರ್, ನನಗೆ ಏನು ಹೇಳಿಲ್ಲ, ಅದ್ರ ಬಗ್ಗೆ ಏನು ಹೇಳಿಲ್ಲ. ಒಂದೇ ಕಾಲೇಜ್ನಾಗ ಓದ್ತಿದ್ರು, ಎಲ್ಲ ಒಂದೇ ಕ್ಲಾಸ್ನವ್ರು ಕಾಣ್ತೈತಿ
ಅಲ್ಲ, ಕಂಪ್ಲೇಂಟ್ದಾಗ ಹಂಗಿತ್ತಲ್ಲ, ಅದಕ್ಕೆ ಕೇಳಿದ್ವಿ.
ಅಂತ ನನಗೆ ಗೊತ್ತಿಲ್ಲ ಸರ್. ಆಕೆ ಏನು ಹೇಳಿಲ್ಲ, ಇಷ್ಟ ಅಂತಿದ್ಲು.
ಮೇಡಮ್
ನೀನೇ ಧೈರ್ಯ ಮಾಡ್ಕೊಂಡು ಅಂಥವ್ರ ಕಡೆಲ್ಲ ತ ಲಕ್ಷ್ಯ ಕೊಡ್ಬೇಡ, ನೀವು ಅಭ್ಯಾಸ ಮಾಡಿ ಚಂದಾಗಿ ಅಂತ ಹೇಳ್ತಿದ್ವಿ. ಯಾಕೆ ಅದ್ರ ಪ್ರಕಾರ ಇದ್ಲು.
ಮೇಡಮ್ ಬಹಳಷ್ಟು ಶಾಣ್ಯ ಮಗಳು, ಎರಡು ದಿನದಾಗ ಇದ್ದಾಗಿ ಗೊತ್ತಿಲ್ಲ.
ಆಕಿನಂತ ಇಂಟೆಲಿಜೆಂಟ್ ಎಲ್ಲ ನಿಭಾಯಿಸ್ಕೊಂಡು ಹೋಗ್ತಿದ್ಲು ಆಕೆ.
ಹ್ಮ್.
ಹೆಬ್ಬಾಳ್ಕರ್ ಮೇಡಮ್ ಏನಂದ್ರು ಮೇಡಮ್ ಧೈರ್ಯ ಕೊಟ್ಟು?
ಆಕೆ ಕ್ಯಾಶುವಲಾಗಿ ತನ್ನ ಕ್ಲಾಸಿಗೆ ಹೋಗ್ತಿದ್ಲು, ಕಾಲೇಜ್ಗೆ ಹೋಗ್ತಿದ್ಲು. ಬಿ ಸಿ ಎ ಪಾಸ್ ಆತು, ಎಮ್ ಸಿ ಎನ ಅಡ್ಮಿಷನ್ ಮಾಡಿಸ್ಕೊಂಡ್ಲು. ನಾನು ಮಾಡೋ ಎಮ್ ಸಿ ಎ ಇನ್ನೂ ಡಬಲ್ ಡಿಗ್ರಿ ಮಾಡ್ಕೋತೀನಿ ಮಮ್ಮಿ ಅಂದ್ಲು. ಆಯ್ತು ಅಂತ ನಾವು ಅವ್ರ ಪಪ್ಪನ ಕಡೆ ಕೇಳಿ ಆ ಬಿ ಯು ಬಿ ಕಾ ಇದನ್ನು ಬೇಕು, ಅವ್ರು ಅಲ್ಲೇ ಹಚ್ತೇನೆ ಅಂದ್ರೆ ಆಯ್ತು ಅಂದು ಅಲ್ಲೇ ಹಚ್ಚಿದ್ರು.
ಈಗ ಈಗ ಮಗಳಿಗೆ ಯಾವ ರೀತಿ ನ್ಯಾಯ ಕೊಡಬೇಕು ಅಂತ ತಾವು ಬಯಸ್ತೀರಿ?
ಸ್ಟಡೀಸ್ ಚಲೋ ನಡೆದಿತ್ತು ಆಕಿದು.
ತನಿಖೆ ಯಾವ ರೀತಿ ಸಾಗಬೇಕು? ಯಾವ ರೀತಿ ತನಿಖೆ ಆದ್ರೆ ಅನುಕೂಲ ಆಗುತ್ತೆ ಈ ಕೇಸ್ನಲ್ಲಿ ಅಂತ?
ಅಂದರೆ ಆಕಿಗೆ ಏನು ಯಾರು ಮಾಡ್ಯಾರಲ್ಲ ಆ ಥರ ಅವನು ಅವನಂತೂ ಬದುಕಿರಬಾರ್ದು ಜಗತ್ತ ಮೇಲೆ. ನನ್ನ ಮಗಳಿಗೆ ಶಾಂತಿ ಸಿಗಬೇಕು ಅಂದ್ರೆ ಅವನಿಗೆ ಗಲ್ಲು ಶಿಕ್ಷೆನಾದರೂ ಕೊಡಲಿ, ಇಲ್ಲ ಜನಗಳ ಕೈಯಾಗಾದರೂ ಕೊಡಲಿ. ಜನ ಇಷ್ಟು ಹೋರಾಟ ಮಾಡಾಕತ್ತಾರಲ್ಲ ಆಕಿನ ಸಲುವಾಗಿ, ಜನಗಳ ಕೈಯಾಗಾದರೂ ಕೊಡಲಿ. ಅವನು ಅಲ್ಲಿ ಮುಚ್ಚಿಟ್ಟೆ, ಕಾ ಜೈಲ್ನಾಗಿಟ್ಟೆ ಅಂದ್ರೆ ಮತ್ತೆ ಏನು ಉಪಯೋಗ ಅದು? ಹೆಣ್ಮಕ್ಳಿಗೆ ರಕ್ಷಣೆ ಕೊಡ್ರಿ. ಕಾಲೇಜ್ ಅಷ್ಟು ಬಿ ಯು ಬಿ ದೊಡ್ಡ ಕ್ಯಾಂಪಸ್ ಅಂತ ಮೂರು ಗೇಟ್ ಅದಾವೆ. ಒಂದು ಎಮ್ ಸಿ ಎ ಮ್ಯಾಲೆ ಒಂದು ಐತಿ. ಮೂರು ಗೇಟ್ ಒಳಗೆ ಯಾರು ಎಲ್ಲಿ ಬಂದ್ರು ಕುಂತಾರೋ ಏನು ಕೇಳಂಗಿಲ್ಲ. ಒಂದು ಗಾರ್ಡ್ ಇಲ್ಲ, ಸೆಕ್ಯೂರಿಟಿ ಇಲ್ಲ. ಕೊಳ್ಳಾಗ ಐಡೆಂಟಿ ಕಾರ್ಡ್ ಹಾಕೊಂಡು ಈ ಬೇರೆ ಕಾಲೇಜ್ನಾಗ ಅದನ್ನ ನೋಡೇ ಸ್ಟೂಡೆಂಟ್ಸ್ ಒಳಗೆ ಬಿಡ್ತಾರೆ. ಇವರಲ್ಲಿ ಏನೂ ಇಲ್ಲ, ಯಾರು ಹೋಗ್ಲಿ ಬರಲಿ, ಬಿಂದಾಸಾಗ ಹೋಗಾರ, ಬಿಂದಾಸಾಗ ಬರ್ತಾರೆ.
ಯಾರು ಬಂದರು ರಕ್ಷಣೆ ಅಂತೂ ಇಲ್ರಿ.
ಅಂದ್ರೆ ರಕ್ಷಣೆ ಇಲ್ಲ.
ಎಲ್ಲ ಹೆಣ್ಮಕ್ಳಿಗೂ ಹಿಂಗಾದ್ರೆ ಮುಂದೆ ಹೆಂಗೆ? ಎಲ್ಲರೂ ಬೋಲ್ಡಾಗಿರಂಗಿಲ್ಲ ಹೆಣ್ಮಕ್ಳು, ಒಬ್ರು ಇದ್ದಂಗೆ ಮತ್ತೊಬ್ರು ಇರಂಗಿಲ್ಲ.
ನಿಮ್ಮ ಮಗಳಿಗೆ
ನಾನೇ ನಾಲ್ಕು ದಿವಸ ಎದಕ್ಕೋ ಆಕಿನ ಕಾಲೇಜಿಗೆ ಹೋದ್ರೆ ನಾನು ಯಾರೂ ಕೇಳಿಲ್ಲ, ನೀವು ಯಾಕೆ ನೀವು ಯಾಕೆ ಬರಾಕತ್ತೀರಿ ಅಂತ ನಾನು ಯಾರೂ ವಿಚಾರ ಮಾಡಲಿಲ್ಲ.
ನಿಮ್ಮ ಮಗ
ಮೂರು ಗೇಟ್ ಅದಾವ ಅದಕ್ಕೆ, ಆ ಕಡೆ ಒಂದು ಐತಿ, ಮುಂದೆ ಫ್ರಂಟ್ ಒಂದು ಐತಿ, ಸೈಡ್ ಒಂದು ಗೇಟ್. ಎಲ್ಲಿ ಹಾಸಿ ಯಾರು ಹೋದರೂ ಏನೂ ಗೊತ್ತಾಗಂಗಿಲ್ಲ.
ನಿಮ್ಮ
ನೀವೇ ಕರ್ಕೊಂಡು ಬರೋದು ಬ- ಬಿಟ್ಟು ಬರೋದು ಮಾಡ್ತಿದ್ರು?
ಇಲ್ರಿ ಸರ್, ನಾ ಈಗ ಆಕಿ ಹಂಗೆ ಅನ್ನೋದಕ್ಕೆ ನಾನು ಖಾಲಿ ಇದ್ನಲ್ಲ, ನಾನು ನಾವೇನು ನಡಿವ ಹಂಗಾರೆ ಬಿಟ್ಟು ಬರ್ತೀನಿ. ಅವ್ರ ಪಪ್ಪ ಅಂತೂ ಯಾವಾಗೂ ಡ್ರೈವರ್ ಕಾರ್ ಅಂತೂ ಇಟ್ಟ ಬಿಟ್ಟಿದ್ರು ಆಕಿಗೆ. ಆಕಿ ಸಂಸ್ಕಾರ ಸ್ಕೂಲಿಗೆ ಹೋಗುವಾಗಿಂದನೂ ನಮ್ಮ ಮಕ್ಳಿಗೆ ನಾವು ಕಾರ್ ಡ್ರೈವರ್ ಇಟ್ಟೇವಿ.
ಆ ಘಟನೆ ನಡಿ ಮುಂದೆ ನೀವು ಇದ್ರಿ ಅಲ್ಲಿ?
ನಾನು ಇದ್ದೆ ಸರ್, ಇದ್ದೆ ನಾನು. ಅದು ಬಿಟ್ಟು ಆಕಿಗೆ ನನಗೆ ಒಂದು ಹತ್ತು ಹನ್ನೆರಡು ಹೆಜ್ಜೆ ಡಿಫ್ರೆನ್ಸ್ ಇತ್ತು.
ನಿಮ್ಮ ಕಣ್ಣೆದುರಿಗೆ ಆತ?
ನಾನು ಕಣ್ಣೆದುರಿಗೆ ಅಂದರೆ ನನಗೆ ಜನ ಮುಖ್ಯದ. ಫಸ್ಟ್ ಆಕಿ ಫೋನೇ ಬಂದೆ ಅಂತಂದ್ಲು. ಅಂದ್ ಬಂದೆ ಅಂದ ತಕ್ಷಣ ಬರ್ತಾಳಂತ ನಾನು ಅಲ್ಲೇ ಗೇಟಿಗೆ ನಿಂತೆ. ಸ್ಟೂಡೆಂಟ್ಗಳೆಲ್ಲ ಹೊರಗಿಂದ ಒಳಗೆ ಓಡಾಕತ್ರ, ಅವಾಗ ಏನಾಯ್ತು ಅಂತ ನಾನು.
ಮೇಡಮ್, ಈಗ ನಿಮ್ಮ ಮಗಳಿಗೆ ಆದಂಗೆ ಮತ್ತೊಬ್ಬರ ಮಕ್ಕಳಿಗೆ ಆಗ್ಬಾರ್ದು.
ಮತ್ತೊಬ್ಬರು ಮಕ್ಳಿಗೆ ಮಕ್ಕಳನ್ನ ಯಾವ ಇದು ಧೈರ್ಯದಿಂದ ಕಳಿಸ್ಬೇಕ್ರಿ ಕಾಲೇಜಿಗೆ ನಾವು? ಹಾಂ, ಸೇಫೇ ಇಲ್ಲ. ಮಕ್ಳು ಕಲ್ಯಾಕಂತ ಹೋದ್ರೆ ಹಿಂಗೆ ಹೆಣ ಮನೆಗೆ ಬರ್ತಾರಂದ್ರೆ ಏನು ತಿಳ್ಕೊಳ್ಳೋದು ನಾವು? ಮಕ್ಳಿಗೆ ಕಲಿಬೇಡ ಅಂತ ಸುಮ್ಮ ಮನೆಗೆ ಇಟ್ಕೊಂಡು ಕುಂದ್ರು ಚಲೋ. ನಾ ಎಲ್ಲರಿಗೂ ಹಂಗೆ ಹೇಳ್ತೀನಿ, ಹೆಣ್ಮಕ್ಳಿಗೆ ಕಲಿಸ್ಬೇಡ್ರಿ, ಹೆಣ್ಮಕ್ಳನ್ನ ಕಲಿಸ್ಬೇಡ್ರಿ. ಕಾಲೇಜ್ನವ್ರು ಹಂಗೆ ಡೊನೇಷನ್ ಅಷ್ಟು ಇಷ್ಟು ಡೊನೇಷನ್ ಕೇಳ್ತಾರೆ, ಸೇಫ್ಟಿ ಇಲ್ಲ ಹೆಣ್ಮಕ್ಳಿಗೆ.
Thank you.
ಹೇಳಿದ್ರೆ ಯಾವ ರೀತಿಯಾಗಿ ನಿಮ್ಗೆ ರಿಕ್ವೆಸ್ಟ್ ಮಾಡಿದ್ರೆ, ಏನೇನು ಗೊತ್ತಿಲ್ಲ ಡೆವಲಪ್ಮೆಂಟ್ ಏನಾಗಿದೆ?
ಈಗ ಸುಮಾರು ತಾವು ಹೇಳಿದ ಹಾಗೆ ಸುಮಾರು ಸಂಘ ಸಂಘಟನೆಗಳು ಮತ್ತು ಜನರು, people from various walks of life ಎಲ್ಲರೂ ಬಂದು ನಮಗೆ ಆ, ಒಂದು ಆ, ಆರೋಪಿ ಆರೋಪಿಯನ್ನ ತತ್ಕ್ಷಣ ಅರೆಸ್ಟ್ ಮಾಡಿದ್ದಕ್ಕೆ ಎಲ್ಲರೂ ಅವರು ಅಪ್ರಿಸಿಯೇಷನ್ ವ್ಯಕ್ತಪಡಿಸಿದ್ದಾರೆ. ಮತ್ತೆ ಇನ್ನು ಮುಂದೆ ತನಿಖೆಯನ್ನ ಶೀಘ್ರವಾಗಿ ವಿಲೆ ಮಾಡಬೇಕು ಅವನಿಗೆ, ಮತ್ತೆ ಆರೋಪಿ ಏನಿದ್ದಾನೆ ಅವನ ವಿರುದ್ಧ ಕಠಿಣ ಕ್ರಮ ಆಗಬೇಕು ಅಂತ ಹೇಳಿ ಎಲ್ಲರೂ ಬಂದು ಆ, ವಿವಿಧ ಸಂಘಟನೆಗಳು ಆ, ಇತ್ಯಾದಿ ಎಲ್ಲರೂ ಜನರು ಪ್ರಮುಖರು ಎಲ್ಲರೂ ಬಂದು ನಮಗೆ ಅರ್ಜಿಗಳು ನೀಡೋದ್ರ ಮೂಲಕ ಕೇಳ್ಕೊಂಡಿದ್ದಾರೆ. ನಾವು ಅವರಿಗೆ ಅದೇ ಆಶ್ವಾಸನೆ ಕೊಟ್ಟಿದ್ದೀವಿ. ಇನ್ವೆಸ್ಟಿಗೇಷನ್ ತ್ವರಿತಗತಿಯಲ್ಲಿ ಮತ್ತೆ ಎಲ್ಲ ಆಯಾಮಗಳಲ್ಲಿ ಇನ್ವೆಸ್ಟಿಗೇಟ್ ಮಾಡಿ ಪರಿಶೀಲನೆ ಮಾಡಿ ತ್ವರಿತವಾಗಿ ನಾವು ಚಾರ್ಜ್ ಶೀಟ್ ಮಾಡಿ ನ್ಯಾಯ ದೊರಕಿಸ್ಕೊಡ್ತೀವಿ ಅಂತ ಹೇಳಿ ಅವ್ರಿಗೆ ಹೇಳಿದ್ದೀವಿ.
ನೀವತ್ತು ನಿರಂಜನ್ ಹಿರೇಮಠ ಮನೆಗೆ ಹೋಗಿದ್ರಿ, ನಿಮ್ಮ ಪೊಲೀಸ್ ಇಲಾಖೆ ನಿಮ್ಮ ಜೊತೆ ಇರುತ್ತೆ ಅಂತ ಹೇಳಿದ್ರಿ. ಯಾವ ರೀತಿ ಅವ್ರಿಗೆ ಸಾಂತ್ವನ ಹೇಳಿದ್ರೆ, ಭರವಸೆ ಕೊಟ್ಟಿದ್ರಿ?
ಅಲ್ಲ, ಅವ್ರದ್ದು ಇನ್ನ ಕ- ಮಗು ಕಳ್ಕೊಂಡಿದ್ದಾರೆ ಅವರು. ಅವ್ರ ಮನಸ್ಸಲ್ಲಿ ಇನ್ನ ಒಂದಿಷ್ಟು ಡೌಟ್ಸ್ ಇದೆ, ಬೇರೆ ಬೇರೆ ವಿಚಾರಗಳು ಇರೋ ಇರೋ ತರ ಕಾಣ್ತಾ ಇತ್ತು. ಸೊ ನಾವು ಅವರಿಗೆ ಹೇಳಿದ್ವಿ, ಅವ್ರದ್ದು ಏನು ಅವರಲ್ಲಿ ಮನ್ ಮನಸ್ಸಲ್ಲಿ ಸಂದೇಹ ಇದ್ರು, ಏನಾದರೂ ಅಪ್ರಿಹೆನ್ಷನ್ ಇದ್ರು ಅದನ್ನ ನಮ್ಮ ಜೊತೆಗೆ ಹೇಳ್ಕೊಳ್ಳಿ. ನಾವು ನಮ್ಮ ಇಲಾಖೆ ಇಲಾಖೆ ನಮ್ಮ ನಿಮ್ಮ ನಿಮಗೆ ನ್ಯಾಯ ಕೊಡಿಸೋದ್ರಲ್ಲಿ ನಾವು ಏನು ಹಿಂದೆ ಮುಂದೆ ನೋಡೋದಿಲ್ಲ. ನಾವು ಏನು ಕಾನೂನು ರೀತಿ ಏನೇನು ಮಾಡಬೇಕು ಎಲ್ಲ ಕ್ರಮಗಳನ್ನ ನಾವು ಮಾಡ್ತೀವಿ ಅಂತ ಹೇಳಿ ಫ್ಯಾಮಿಲಿಯವ್ರಿಗೆ ಮಾತಾಡ್ತೀವಿ.
ಮೇಡಮ್, ಅಕ್ಯೂಸ್ಡ್ ಬಗ್ಗೆ ಏನಾದರೂ ಇನ್ನೂ ಸ್ವಲ್ಪ ಇನ್ಫಾರ್ಮೇಷನ್ ಏನಾದರೂ ನಿಮ್ಮ?
ಇಲ್ಲ, ಇನ್ವೆಸ್ಟಿಗೇಷನ್ ಆನ್ ಇದೆ. ಈಗಲೇ ಎಲ್ಲ ಹೇಳೋದು ಸರಿ ಹೋಗೋದಿಲ್ಲ. ಇನ್ವೆಸ್ಟಿಗೇಷನ್ ಆಗಲಿ. ಇನ್ವೆಸ್ಟಿಗೇಷನ್ ಅಲ್ಲಿ ಎಲ್ಲ ಒಂದು ಆಯಾಮಗಳಲ್ಲಿ ಎಲ್ಲ ಒಂದು ಆ್ಯಂಗಲ್ಗಳಿಂದ ನಾವು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀವಿ. ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗಲಿ, ಇವಾಗೇ ಹೇಳೋದು ಸರಿ ಹೋಗೋದಿಲ್ಲ.
ಮೇಡಮ್, ಈ ಅಕ್ಯೂಸ್ಡ್ ಫಾದರ್ ಮದರ್ ಒಂದು ಸಸ್ಪೆಕ್ಟ್.
ಮಾಡಿದ್ದಾರೆ, ಹುಡುಗಿನೇ ಲವ್ ಮಾಡ್ತಾ ಇದ್ರು ಅಂತ.
ಸಿ it's ಅದಕ್ಕೂ ಇನ್ವೆಸ್ಟಿಗೇಷನ್ಗೂ ಸಂಬಂಧ ಇಲ್ಲ. ನಾವು ಇನ್ವೆಸ್ಟಿಗೇಟ್ ಮಾಡ್ತಾ ಇರೋದು ಮರ್ಡರ್ ಕೇಸು. ಯಾರು ಲವ್ ಮಾಡಿದ್ರು, ಯಾರು ಲವ್ ಮಾಡಲಿಲ್ಲ, ಅದೆಲ್ಲ ಪ್ರಶ್ನೆ ಬರೋದಿಲ್ಲ. Case is a case of a murder. Murder ತನಿಖೆ ಯಾವ ಥರ ಮಾಡಬೇಕು, ಏನು ಮಾಡಬೇಕು, ಅದು ಅದರ ಪ್ರಕಾರ ನಾವು ಕೆಲಸ ಮಾಡ್ತೀವಿ. ಇವ್ರು ಸ್ಟೇಟ್ಮೆಂಟ್ ಕೊಟ್ಟರು, ಮತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟರು ಅಂತ ಹೇಳಿ ಅದ್ರ ಬಗ್ಗೆ ಕಮೆಂಟ್ ಮಾಡೋದು ಬೇಡ. ಮರ್ಡರ್ ಕೇಸ್ ಅಂತ ಹೇಳಿ ಎಫ್ ಐ ಆರ್ ಆಗಿದೆ, ಮರ್ಡರ್ ಕೇಸು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ, ಮರ್ಡರ್ ಆರೋಪಿಯನ್ನ ಪತ್ತೆ ಮಾಡಿದ್ದೀವಿ. ಅದೇ ಥರ ಮುಂದುವರೆದು ಈ ಮರ್ಡರ್ ಕೇಸನ್ನ ಒಂದು ತಾರ್ಕಿಕ ಅಂತ್ಯಕ್ಕೆ ಹೇಗೆ ತರಬೇಕು, ನ್ಯಾಯ ದೊರಕಿಸ್ಕೊಡ್ಬೇಕು, ಅದರ ಪ್ರಕಾರ ನಾವು ಮಾಡ್ತೀವಿ.
ಮೇಡಮ್, ಈಗ ಹುಬ್ಳಿ ಧಾರವಾಡ ಅವಳಿ ನಗರದಲ್ಲಿ ಮಹಿಳೆಯರು ನಮ್ಗೆ ರಕ್ಷಣೆ ಇಲ್ಲ ಅಂತ ಇದ್ದಾರೆ. ಪೊಲೀಸ್ ಕಮಿಷನರೇಟ್ ಯಾವ ರೀತಿ ಅಶೂರೆನ್ಸ್ ಕೊಡುತ್ತೆ ಅವ್ರಿಗೆ?
ಅಲ್ಲ, ಅಶೂರೆನ್ಸ್ ಅನ್ನೋದಕ್ಕಿಂತ ಇದರಲ್ಲಿ ಸುಮಾರು ಸ್ಟೇಕ್ ಹೋಲ್ಡರ್ಸ್ ಇರ್ತಾರೆ. ಸ್ಕೂಲ್, ಕಾಲೇಜಸ್, ಇನ್ಸ್ಟಿಟ್ಯೂಷನ್ಸ್ ಇರುತ್ತೆ, ಬೇರೆ ಆರ್ಗನೈಸೇಷನ್ಸ್ ಇರುತ್ತೆ. ಮುಂದಿನ ದಿನಮಾನಗಳಲ್ಲಿ ಅವ್ರಿಗೂ ಸಹ ಕರೆದು ಅವರು ಅವರ ಇನ್ಸ್ಟಿಟ್ಯೂಷನ್ಸ್ ಲೆವೆಲಲ್ಲಿ ಏನೇನು ಮುಂಜಾಗ್ರತಾ ಕ್ರಮಗಳನ್ನ ವಹಿಸ್ಕೊ ವಹಿಸಬಹುದು ಮತ್ತೆ ಯಾವ ರೀತಿ ಅವರು ನಮಗೆ ಪೊಲೀಸರಿಗೆ ಸಹಕಾರ ನೀಡುವುದರ ಮೂಲಕ ಅವರ ಹೆಣ್ಮಕ್ಳಿಗೆ, ಸ್ಕೂಲ್ ಕಾಲೇಜು ಬರುವ ಹೆಣ್ಮಕ್ಳು ಇರ್ಬೋದು, ಫ್ಯಾಕ್ಟ್ರಿ ಶೋರೂಮಲ್ಲಿ ಕೆಲಸ ಕೆಲಸಕ್ಕೆ ಹೋಗುವಂಥ ಹೆಣ್ಮಕ್ಳು ಇರ್ಬೋದು, ಅವ್ರಿಗೆಲ್ಲ ಯಾವ ಥರ ಒಂದು ಸುರಕ್ಷಿತವಾದ ವಾತಾವರಣವನ್ನ ನಾವು ಇಬ್ಬರು ಕೈ ಜೋಡಿಸಿ ನಿರ್ಮಾಣ ಮಾಡಬೇಕು, ಅದರ ಕುರಿತು ನಾವು ಚರ್ಚೆ ಮಾಡಿ ಕ್ರಮಗಳನ್ನ ಜರುಗಿಸ್ತೀವಿ.
ಮೇಡಮ್, ಎಸ್ಪೆಷಲಿ ಕಾಲೇಜುಗಳಲ್ಲಿ, ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಬೇರೆ ಬೇರೆ ಮೆಡಿಕಲ್ ಕಾಲೇಜ್, ಹಾಸ್ಟೆಲ್ಗಳು, ಏನಾದರೂ ಅಲ್ಲಿ ಅಪರಿಚಿತ ಬರೋದು, ಭದ್ರತೆ ಬಗ್ಗೆ ಈ ರೀತಿಯಾಗಿ ಯಾಕಂದ್ರೆ ಇಟ್ಕೊಂಡು ಹೋಗ್ತಕ್ಕಂಥ ಬಗ್ಗೆ ಮುಂದೆ ಕಂಟ್ರೋಲ್ ಮಾಡ್ಲಿಕ್ಕೆ ಯಾವ ರೀತಿ ಮಾಡ್ತೀರಾ?
Control, as I said, police ಒಂದು ಭಾಗ ಆದರೆ ಇನ್ನೊಂದು ಭಾಗ ಇನ್ಸ್ಟಿಟ್ಯೂಷನ್. ಇನ್ನು ಇನ್ಸ್ಟಿಟ್ಯೂಷನ್ಸ್ ಅವ್ರಿಗೂ ನಾವು ಇನ್ನ ಕರೆದು ಮಾತಾಡ್ತೀವಿ. ಇನ್ನ ಈಗ ಇನ್ವೆಸ್ಟಿಗೇಷನ್ ಅಲ್ಲಿ ಬ್ಯುಸಿ ಇದೀವಿ, ಅದರ ಕಡೆನೂ ಖಂಡಿತವಾಗಿ ನಮ್ಮ ಗಮನದಲ್ಲಿ ಇದೆ. ಇದು ಮರುಕಳಿಸಬಾರದು. ಮತ್ತೆ ಶಾಲಾ ಕಾಲೇಜು ಹೋಗುವಂತ ಹೆಣ್ಣು ಮಕ್ಕಳಾಗ್ಲಿ ಅಥವಾ ರೋಡಲ್ಲಿ ಓಡಾಡುವ ಹೆಣ್ಣು ಮಕ್ಕಳಿಗಾಗ್ಲಿ ಅದೊಂದು ಸುರಕ್ಷಿತ ಭಾವನೆ ಇರಬೇಕು. ಆ ನಿಟ್ಟಿನಲ್ಲಿ ಏನೇನು
ಡೈರೆಕ್ಟ್ ಡೈಲಿ ಅವರು ಮತ್ತೆ ಈ ಕೇಸ್ ಬಗ್ಗೆ ಅವರೇ ಹೇಳಿಕೆ ಕೊಡತ್ತಾರಲ್ಲ.
ಪ್ರಸಾದ್ ಅಬ್ಬಾಯಿ ಅವರು.
ಹೌದು.
ಪ್ರಸಾದ್ ಅಬ್ಬಾಯಿ ಅವರ?
ಹೌದು.
ಅವ್ರ ಅವ್ರೇನ್ರ
ಅಲ್ಲ, ಈ ಕೇಸ್ ಅವರೇ I P S ಅವರೇ ಕಮಿಷನರ್ ಇಮಿಡಿಯೇಟ್ ಕರೆಸಿ ಅವರೇ ಎಲ್ಲ ತನಿಖೆ ಮಾಡಿ ಸರಿಯಾಗಿ ಆಗ್ಬೇಕಂತ ನನ್ನ ಮುಂದೆ ಹೇಳಿದಾರೆ. ಏನು ಮತ್ತೆ ಅವರು ಕೂಡ ನನ್ನ ಜೊತೆಗೆ ಅದಾರ.
ಈಗ ಅವರೇ
ಇಲ್ಲ, ಮೇಡಮ್ ಅವರು ನನ್ನ ಜೊತೆಗೆ ಅದಾರ. ಅಂತ್ಯಕ್ರಿಯೆ ಆಗೋ ತನಕ ಈಗೂ ಬೆಳಗ್ಗೆ ಬಂದು ಮನೆಗೆ ಸಂತಾನ ಹೇಳೋದು.
ಅಲ್ಲ, ಈಗ ನೀವು ನೀವು ಬೊಟ್ಟು ಮಾಡ್ತಾ ಇರೋದು ಯಾರ ಮೇಲೆ?
ಇಲ್ಲ, ಈ ರೀತಿ ನೀವು ಅವು ಗೃಹ ಸಚಿವರಿಗೆ ದಾರಿ ತಿಕ್ ತಪ್ಪಿಸಿದ್ರಲ್ಲ, ದಾರಿ ತಪ್ಪಿಸಿದವ್ರಿಗೆ ಯಾರ ಮ್ಯಾ ಯಾರು ಇಲ್ಲಿಂದ ರಿಪೋರ್ಟ್ ಕೊಟ್ಟಾರ? ಅವರೇ ಅವರೇ ಅಲ್ಲ?
ಯಾರು? ಮುಚ್ಚುಮರೆ ಮಾಡಕತ್ತೀರಿ?
ಇಲ್ಲ, ಮುಚ್ಚಿ ಮರಿ ಅಂದ್ರೆ ಈಗ ಮೇಡಮ್ ನನ್ನ ಮನೆಗೆ ಬಂದು ಈಗ ಬೆಳಿಗ್ಗೆ ಬಂದು ಹೇಳಿದ್ರು, ನಿನ್ನೆ ಹೇಳಿಕೆ ಬಂತ ಗೃಹ ಸಚಿವರ ಮೇಲೆ ನಾನೇ ಖಂಡನೆ ಮಾಡಿದೆ ಈ ರೀತಿ ಕೊಡೋದ್ರಿಂದ. ಇಮಿಡಿಯೇಟ್ಲಿ ನನ್ನ ಮನೆಗೆ ಬಂದು ಹೇಳೋದ್ರಿ, ಈಗ ನಾನು ನಿಮ್ಮ ಜೊತೆಗೆ ಅದೇನಿ, ಒಂದು ಕೂದಲೆಳೆಯಷ್ಟು ಅದನ್ನ ನಾನು ಇದಕ್ಕೆ ಈ ಕೇಸಿಗೆ ಏನ್ ಬೇಕೆಲ್ಲ ನಾನು ಸಹಕಾರ ಮಾಡ್ತೇನೆ ಅಂತ ಹೇಳೋದು.
ನಿರಂಜನ್ ಅವರ
ಯಾಕೆ ಬಂದ್ರಂದ್ರೆ ಯಾಕೆ ಬಂದ್ರಿ?
ನಿರ
ಬಂದ್ರಿ ನನಗೆ ಧೈರ್ಯ ತುಂಬಿದ್ರಿ, ಮತ್ತು ನಿಮ್ಮ ಜೊತೆಗೆ ಅದೇನಂತ ಇನ್ನೂ ನಾಲ್ಕು ಮಂದಿ ಯಾರದಾರ ಅವ್ರ ಹೆಸರು ತೊಗೊಂಡು ಹೋದ್ರು. ಅವ್ರ ಹೆಸರು ಕೊ ಕೊಟ್ಟಿದ್ದೆ ನಾನು ಪೊಲೀಸ್ ಸ್ಟೇಷನ್ನಾಗ, ಅದನ್ನು ನಾನು ಕೊಟ್ಟರೆ ನಾನು ಇಮಿಡಿಯೇಟ್ಲಿ ಅರೆಕ್ಷನ್ ಮಾಡ್ತೀನಿ ಅಂತ ಹೇಳಿದರು. ಹೌದಾ?
ನಿರಂಜನ್ ನಿರಂಜನ್ ಅವರೇ, ಈಗ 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 ನೀವು ಶಾಸಕರು, ಕಮಿಷನರು ಮತ್ತು ಇವ್ರದ್ದು ಹೆಸರು ಹೇಳತ್ತೀರಿ,
ಈ ಮಾತಿಗೆ ನಾ ಈ
Home minister
home minister ಹೆಸರು. ಅಂದ್ರೆ ನೀವು ಶಾಸಕರ ಮೇಲೂ ಆರೋಪ ಮಾಡ್ತಾ ಇದ್ದೀರಾ?
ಶಾಸಕರ ಮೇಲೆ ಆರೋಪ ಮಾಡ್ತಾ ಇಲ್ಲ ನಾನು, ನನ್ನ ಜೊತೆಗೆ ಇದ್ರು ಅಂತ ಹೇಳಿದೆ ನಾನು. ಸೇಮ್ ಇವರು ಈ
ಅಲ್ ಏನ್ ಹೇಳಿದ್ರಿ, ಜೊತೆಗೆ ಇದ್ದೂ ಹಿಂಗ್
ಅಲ್ಲ,
ಕೇಸ್ನಾಗೆ
ಮಾಡಿದ್ರು ಅಂತ
ಜೊತೆಗಿದ್ಕೊಂಡೆ ನಿಮ್ಮ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದಾರ.
ಮಾಡ್ತಾ ಇದ್ದಾರೆ.
ಶಾಸಕರ.
ಈಗ ನಾನು ಓಪನ್ ಆಗಿ ಹೇಳಕ್ ಮನಸ್ಸಿಲ್ಲ, ಯಾಕೆ ಅವರು ನಮ್ಮ ನಾಯಕರಂತೆ ನಾನು ಸ್ವೀಕಾರ ಮಾಡಿದ್ದೆ, ನನ್ನ ರಾಜಕೀಯ ಗುರುಗಳವರು, ನಾನು ಅವ್ರ ಬಗ್ಗೆ ಆರೋಪ ಮಾಡೋಕ್ಕೆ ತಯಾರಿಲ್ಲ.
ಹಾ,
ಬಟ್ ಇದರ ಹಿಂದೆ ಒಂದು ದೊಡ್ಡ ಶಕ್ತಿನೇ ಇದೆ, ಕೈವಾಡ ಇದೆ.
ಕಾಣದ ಕೈಗಳ ಕೈವಾಡ ಇದೆ. ಹಾ,
ನಾನು ಈಗ ನಾನು ಶಾಸಕರು ಮಾಡ್ಯಾರ ಅಂತ ನಾ ಹೇಳಂಗಿಲ್ಲ.
ಇಲ್ಲಿ ಇಲ್ಲಿ ಜಾತಿ
ಒಟ್ಟು ಗೃಹ
ಏನೇ ಗೃಹ ಸಚಿವರಿಗೆ ದಾರಿ
ಲೆಕ್ಕಾಚಾರವೂ ವರ್ಕ್ ಆಗಿದೆ ಅಂತ.
ಸಂಪೂರ್ಣ ದಾರಿ ತಪ್ಪಿಸಿದ್ದಾರೆ.
ತಪ್ಸ್ ತಪ್ಸ್ಯಾರ, ಮತ್ತು ಈ ಒಂದು ಮೇಡಮ್ ಅವ್ರಿಗೂ ಕೂಡ ಈ ರೀತಿ ಹೇಳಿಕೆ ಹೇಳ್ರಿ ಅಂತೇಳಿ ಹೇಳಿ ಸರ್.
ಸರ
ಈಗ ಇನ್ನೊಂದ್ ಕಡೆ ತಾವು ಹೇಳಿದ್ರಿ, ನನಗೆ ನ್ಯಾಯ ಸಿಗದೆ ಹೋದ್ರೆ ನಾನು ಸಿ ಎಂ ಹೋಮ್ ಮಿನಿಸ್ಟರ್ಗೆ ಪತ್ರ ಬರಿತೀನಿ, ಆತ್ಮಹತ್ಯೆ ಮಾಡ್ಕೊಂತೀನಿ ಅಂತ ಹೇಳಿ.
ಆತ್ಮ
ಹಂಡ್ರೆಡ್ ಪರ್ಸೆಂಟ್
ಇಲ್ಲಿವರೆಗೂ ನಡೆದ ತನಿಖೆ ನಿಮಗೆ ತೃಪ್ತಿ ತಂದಿದೆಯಾ?
ತೃಪ್ತಿ ಇದೆಯಾ ತನಿಖೆ?
ಈಗ ಸದ್ಯ ಮೊನ್ನೆ ತನಕ ಚೆನ್ನಾಗಿತ್ತು. ಇದು ಬೆಳವಣಿಗೆ ನೋಡಿದರೆ ನನಗೆ ಈ case hundred and one percent ಹಾದಿ ತಪ್ಪಿಸುವಂತ ಹೊಂಟ ಹೋಗ್ತಾ ಇದೆ.
ಹಾ, ಹಾದಿ ತಪ್ಪೋ ಲಕ್ಷಣ. ಹಾ,
ಇದೇನಾರ ನಮಗೆ ನ್ಯಾಯ ಸಿಗಲಿಲ್ಲ ಅಂದ್ರೆ ನಾವು ಖಂಡಿತ ನಾವು ಲೆಟ್ರ್ ಬರೆದಿಟ್ಟು ಅವ್ರಿಗೆ ಆತ್ಮಹತ್ಯೆ ಮಾಡ್ಕೋತೀವಿ. ಏನು ನಾವು ಸಿ ಎಮ್ ಅವ್ರಿಗೆ ಅಡ ಏನು ಆಡಳಿತ ಪಕ್ಷ ಸಿ ಎಮ್ ಅಲ್ಲ, ಗೃಹ ಸಚಿವರಲ್ಲ, ಅವರೇ ಜವಾಬ್ದಾರಿ.
ಯಾರಿಗೆ ಲೆಟರ್ ಬರುತ್ತೆ?
ರಾಜ್ಯಪಾಲರಿಗೂ ಬರಿತೀವಿ. ನ್ಯಾಯ ಕೊಡ್ಸೋದು ಬಿಟ್ಟು ಇದನ್ನು ದಿಕ್ಕು ತಪ್ಪಿಸಿ ಬೇರೆ ರೀತಿ ಒಯ್ದರೆ ನಮ್ಮ ಸಮಾಜದವ್ರು ಸುಮ್ಮನೆ ಇರ್ತಾರೆ. ಹಾಂ,
ಈಗ
ಸಿ ಸಿ ಎಂ ಸಾಂತ್ವನಕ್ಕಾದ್ರೂ ಮಾತಾಡಿದ್ರ ತಮ್ಮ ಜೊತೆಗೆ?
ಎಲ್ಲ ನಮ್ಮ ವೀರಶೈವ ನನ್ನ ಜೊತೆ ಈಗ ಸದ್ಯ ಯಾರೂ ಮಾತಾಡಿಲ್ಲ. ನನಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ನೇರವಾಗಿ ನನ್ನ ಮನೆಗೆ ಬಂದು ನನ್ನ ಕುಟುಂಬಕ್ಕೆ ನನಗೆ ಎಲ್ಲರಿಗೂ ಸಾಂತ್ವನ ಹೇಳಿದರು. ಅದ್ರ ಜೊತೆಗೆ ಡಿ ಕೆ ಸಾಹೇಬರು ಫೋನ್ ಮಾಡಿದರು. ಬಟ್ ನಾನು ಬೇರೆ ಬೇರೆ ಇರೋದ್ರಿಂದ ನಾನು ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಉಪಮುಖ್ಯಮಂತ್ರಿಗಳು ನಾನು ಕೂಡ ಕಾಂಟ್ಯಾಕ್ಟ್ ಮಾಡ್ಯಾರ.
ಹ್ಮ್ ಹ್ಮ್
ಸ ನಿರಂಜನ್ ಅವರ
ಏನು ಆದ್ರೆ ನಾನು ಅವ್ರು ಕೂಡ ಮಾತಾಡೋಕ್ಕಾಗಿಲ್ಲ. ಬೇರೆದವ್ರು ಫೋನಿಗೂ ಮಾಡಿದ್ರು. ಆ
ಒಟ್ನಾಗ ನಿರಂಜನ್ ಅವ್ರ ಇದ್ರೊಳಗೆ ಷಡ್ಯಂತ್ರದೊಳಗೆ ನಿಮ್ಮ ಪಕ್ಷದವ್ರು ಅದಾರ?
ಹಂಡ್ರೆಡ್ ಅದಂತೂ ಆಡಳಿತ ಪಕ್ಷದವ್ರು, ಬೇರೆದವರೆಲ್ಲ.
ಹ್ಮ್
ಸರ ಸರ್ ಈಗ ಏನು ಅಂತಂದ್ರ ಫಯಾಜು ಅರೆಸ್ಟ್ ಆಗ್ಯಾನ, ನಿಮ್ಮ ಮಗಳು ಸಾವನ್ನಪ್ಪಿದ್ಲು.
ಹ್ಞೂ
ಇದ್ರ ನಡುವ ನಿಮ್ಮ ಫಯಾಜು ಮತ್ತು ನಯ ನೇಹಾ ಅಂತೇಳಿ ಒಂದು ಅಕೌಂಟ್ ಕ್ರಿಯೇಟ್ ಆಗಿದೆ ಇನ್ಸ್ಟಾಗ್ರಾಮ್. ಅದ್ರ ಸಂಬಂಧ ದೂರ ಏನಾರ ಕೊಡ್ತೀರಿ?
ಮತ್ತು ಯಾಕೆ ಕ್ರಿಯೇಟ್ ಆಯಿತು ಅದ್ರ ಬಗ್ಗೆ ನಾನು ದೂರ ಹೇಳಿದೆ. ನಾನು ಸೈಬರ್ ಕ್ರೈಮಿಗೆ ಇಮಿಡಿಯೇಟ್ಲಿ ಆ್ಯಕ್ಷನ್ ತಗೋರಿ ಅಂತ ಹೇಳೀನಿ. ಸತ್ತು ಹೆಣದ ಮೇಲೆ ಇಂಥ ಸೋಷಿಯಲ್ ಮೀಡಿಯಾ ಬರೋದ್ರಿಂದ ಆಕಿನ ಮೇಲೆ ಮತ್ತಷ್ಟು ಬೇರೆದವ್ರು ತಪ್ಪು ಅಪಾರ್ಥ ಮಾಡ್ಕೋತಾರಿಲ್ಲ.
ಗೌರವಕ್ಕೆ ಧಕ್ಕೆ ಬರುತ್ತೆ.
ಹಾಂ, ನಮ್ಮ ಮನೆತನ ಗೌರವಕ್ಕೆ ಧಕ್ಕೆ ಬರ್ತೈತಿಲ್ಲ. ಅದನ್ನು ಇಮಿಡಿಯೇಟ್ಲಿ ಇವರು ಕ ಪೊಲೀಸ್ ಇಲಾಖೆದವ್ರು ಸ್ಟಾಪ್ ಮಾಡಬೇಕಾ ಬೇಡ? ಅದಕ್ಕೆಲ್ಲ ಇವ್ರು ಮಾಡೋದು ಬಿಟ್ಟ ಅಂತ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಅವ್ನ ಒಳಗೆ ಅದಾನ, ಹೆಂಗೆ ಕ್ರಿಯೇಟ್ ಮಾಡ್ತಾನೆ ಅವನು? ಅವನ ಕಡೆ ಮೊಬೈಲ್ ಇದೆಯಾ? ಒಳಗೆ ಕೊಟ್ಟು ಮಾಡ್ಸಾತಾರಂದ್ರೆ ಸರ್ ಈಗ ಓಪನ್ ಅಪ್ ಇದೆ ಇದು.
ನನ್ನ ಮಗಳ ಮೇಲೆ ತಪ್ಪು ತಿಳುವಳಿಕೆ ಬರುವಂಥ ಇದು ಮಾಡತ್ತಾರೆ. ಈ ಕಾಲೇಜ್ನಾಗೆ ಎಲ್ಲರೂ ಕೂಡ್ಕೊಂಡು ಇದ್ದವ್ರು ಇವರು, ಈವೆಂಟ್ನಾಗೆಲ್ಲ ಪಾರ್ಟಿಸಿಪೇಟ್ ಮಾಡಿದವರು, ಕಾಲೇಜ್ ಎಲ್ಲ ಪ್ರತಿ ಗ್ಯಾದ್ರಿಂಗ್ನಾಗೂ ಕೂಡ ಎಲ್ಲ ಇದ್ದವರು. ಇಂಥ ಇವು ಈಗ ಅವು ಫೋಟೋ ವೈರಲ್ ಮಾಡ್ಕೊತ ಅಡ್ಡಾಡಿದ್ರೆ
ಈಗ ಅವ್ರ ಮೇಲೆ ಸೈಬರ್ ಕ್ರೈಮ್ನವ್ರು ಅರೆಸ್ಟ್ ಮಾಡಿ
ಸೈಬರ್ ಕ್ರೈಮ್ ಇಮಿಡಿಯೇಟ್ಲಿ ಅವ್ರು ಯಾರು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಈ ಥರ ಸೋಷಿಯಲ್ ಮೀಡಿಯಾದಾಗ ಹಾಕತ್ತಾರ ಅದನ್ನು ಅಕೌಂಟ್ ಬಂದ್ ಮಾಡಬೇಕು. ಮತ್ತು ಅದ್ರ ಜೊತೆಗೆ ಇಮಿಡಿಯೇಟ್ಲಿ ಅದನ್ನು ಅರೆಸ್ಟ್ ಮಾಡ್ಬೇಕು, ಯಾರು ಫೇಕ್ ಹಿಂಗೆ ಮಾಡತ್ತಾರಂತ.
ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಸರ್.
ಯಾಕೆ ಅದು ಪೊಲೀಸ್ ಇಲಾಖೆ ಕೆಲಸ ಅಲ್ಲ, ಅದು ಗೃಹ ಸಚಿವರ ಕೆಲಸ ಅಲ್ಲ.
ಓಕೆ,
ಮತ್ತು ಅದಕ್ಕೆ ಡೈರೆಕ್ಷನ್ ಕೊಡೋರು ಯಾರು? ಸ್ಥಳೀಯ ನಾಯಕರು ಕೊಡ್ಬೇಕಲ್ಲ.
ಅಲ್ಲ, ನೀವೇನು ದೂರು ಕೊಡ್ತೀರಿ ಸೈಬರ್ ಕ್ರೈಮ್ಗೆ?
ಈಗ ನಾನು ಅದನ್ನ ಬಗ್ಗೆ ನಾನು ಈಗ ಆಲ್ರೆಡಿ ನೋಡಿದ್ದೀನಿ, ಅದನ್ನು ನಮ್ಮ ವಕೀಲರಿಗೆ ಮಾತಾಡಿದ್ದೀನಿ. ಇಮಿಡಿಯೇಟ್ಲಿ ಅದಕ್ಕೆ ಕಂಪ್ಲೇಂಟ್ ಮಾಡ್ತೀನಿ ಸೈಬರ್ ಕ್ರೈಮ್.
ನಿಮ್ಮ ನಿಮ್ಮ ಸ್ಥಳೀಯ ನಾಯಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ, ನಾನು ಬೆನ್ನಿಗೆ ನಿಲ್ರಿ, ಈ ರೀತಿ ನನಗಾಗಿದೆ ಅನ್ಯಾಯ, ನಾನು ನಿಮ್ಮ ಕಾರ್ಪೊರೇಟರ್ ಇದ್ದೀನಿ, ನಮ್ಮ ನಾಯಕರು ನೀವು ನಿಂತೀರಿ, ಮುಂದೆ ನಿಲ್ರಿ, ಇಂಥವು ನಡೆದಾವು, ಇವನ್ನೆಲ್ಲ ನೀವು ಬಂದ್ ಮಾಡಿಸ್ಬೇಕು.
ಬೆನ್ನು
ನ್ಯಾಯ ಕೊಡಿಸೋರು ಕೊನೆವರೆಗೆ ಇರ್ರಿ.
ಇರ್ರಿ, ಜೊತೆಗಿರ್ರಿ, ಆಕೆಗೆ ಆತ್ಮಕ್ಕೆ ಶಾಂತಿ ಕೊಡಿಸ್ರಿ.
ಹಿಂದೇನು ಮಾಡಬೇಡ ಅಂತೀರಿ?
ಇಂದು ಅಂತ ಅನ್ನಂಗಿಲ್ಲ, ನೀವು ನನ್ನ ಜೊತೆಗಿದ್ದ ನನಗೂ ಕೂಡ ಧೈರ್ಯ ತುಂಬ್ರಿ. ನಾನು ಒಬ್ಬನಾಗೇನಿ, ನನಗೂ ಕೂಡ ಇಡೀ ರಾಜ್ಯವ್ಯಾಪ್ತಿ ದೇಶವ್ಯಾಪ್ತಿ ಎಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ.
Okay
sir, ಈಗ ಒಂದು ಇಂಥ ಟೈಮ್ ನೀವು ಕಷ್ಟದಾಗ ಅದಿರಿ, ಮತ್ತಷ್ಟು ಕಷ್ಟ ಹಾಕ್ತಿದಾರ ನಿಮ್ಮ ನಾಯಕ, ನಂಬಿದ ನಾಯಕರು ಅಂತ.
ಅದ್ರ ಬಗ್ಗೆ ನಾನು ನಾನು ಈಗ ಅವರೇ ಅಂತ ನಾನು ಡೈರೆಕ್ಟಾಗಿ ಆರೋಪ ಮಾಡೋಕ್ಕೆ ಸರಿ ಅನ್ಸಂಗಿಲ್ಲ. ಬಟ್ ಅವ್ರು ಬೆನ್ನಿಗಂತೂ ನಿಂತಿದ್ದರು, ನಾನು ನೋಡೇನಿ, ನನ್ನ ಜೊತೆಗೆ ಅದಾರ. ಆಯಿತು, ಏನು ನನ್ನ ಮಗಳಕ್ಕೆ ಅಂತ ತಿಳ್ಕೊಂಡು ಎಲ್ಲ ಮಾಡ್ಯಾರ. ಬಟ್ ಅವ್ರ ಬಗ್ಗೆ ನಾನು ಹಿಂಗೆ ಹೇಳಕ್ಕೆ ತಪ್ಪಾಕೈತಿ, ನಾನು ಹೇಳಕ್ಕೆ ಇಚ್ಛೆ ಪಡಂಗಿಲ್ಲ.
Okay,
okay
ಕಾಣದ ಕೈ ಕೆಲಸ ಮಾಡತ್ತಾವು, ಈ ರೀತಿ ಆಗ್ಬಾರ್ದು.
thank you.
okay sir.
Okay, thank you sir, thank you.
Thank you.